But evening ಸಖತ್ತಾಗಿರುತ್ತೆ ರೈಡು, ಬಟ್ ಆ ವೈಬ್ ಇರಲ್ಲ. ಆ ಅರ್ಲಿ ಮಾರ್ನಿಂಗ್ ಮಾಡೋ ರೈಡ್ ವೈಬ್ ಇದೆಯಲ್ಲ, ಇದಕ್ಕೆ ಮ್ಯಾಚ್ ಆಗಲ್ಲ.
ಏ ರೋಡ್ ಕ್ಲೋಸ್ ಆಗಿದೆ ಮಗ, ನಂಗೆ
ನಾನು ಹೇಳಲಿಲ್ವಾ, ಅಲ್ಲೇ ತಗೊಂಬೋದಿತ್ತು. ಸುಮ್ಮನೆ ಟೋಲ್ ಕಟ್ಟಿದ್ವಲ್ಲ ಅಲ್ಲಿ. ಥೂ, ಏನ್ ಸಖತ್ತಾಗಿದೆ ಗುರು ರೋಡ್ ಇದು. Oh my god. Oh shit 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 shit. ಅಮ್ಮ ಮುಂದೆ ಅಂಗಡಿಗಳೆಲ್ಲ ಇದಾವ
ಎಲ್ಲ ಅಂಗಡಿ ಜಾಸ್ತಿ ಇಲ್ಲ ಕಣಪ್ಪ.
ಅಂತ ಹೇಳಿದ್ರೆ ಮಸಾಲ ಐಟಮ್ ಎಲ್ಲ ಅಂಗಡಿ
ಮಾ ಗೊತ್ತಿಲ್ಲ ಕಣಪ್ಪ.
ಅಂತ ಹೇಳಿದ್ರೆ ಖಾರದ ಪುಡಿ. ಹಾಯ್ ಹಲೋ ನಮಸ್ತೆ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಆಲ್ರೆಡಿ ಹಾಫ್ the way ಬಂದುಬಿಟ್ಟಿದ್ದೀನಿ, ಬಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಮಧ್ಯಾಹ್ನ ರೈಡಿಗೆ ಜಾ I mean ಹೋಗ್ತಾ ಇದ್ದೀನಿ. ಸೊ I think ಈ ಗಾಡಿ ಪರಿಚಯ ಇರ್ಬೋದು, ನಮ್ಮ ರೇಣುಕಯ್ಯ ಊಟಿ ರೈಡಲ್ಲಿ ಜಾಯ್ನ್ ಆಗಿದ್ನಲ್ಲ, ಸೊ ಸಡನ್ನಾಗಿ ಸಿಕ್ಬಿಟ್ಟ. ಆ್ಯಕ್ಚುಲಿ ಬರಬೇಕಿತ್ತು ಅವನು, ಎಲ್ಲೋ ಮೀಟ್ ಆಗಬೇಕಿತ್ತು, ಬಟ್ ಆನ್ the ವೇನೇ ಸಿಕ್ಬಿಟ್ಟ. ಸೊ ನಮ್ಮ ಮಹೀಂದ್ರ ಮೋಜೋ ತ್ರೀ ಹಂಡ್ರೆಡ್ ಪುರಿ ಜಾಯ್ನ್ ಆಗಿದ್ದಾನೆ. ಸೊ ಇವತ್ತು ಆ್ಯಕ್ಚುಲಿ ಪ್ಲ್ಯಾನ್ ಅಂತ ಹೇಳಿದ್ರೆ, so something different from usual ಅಂತ ಮಾಡೋಣ ಅಂತ, ಅದಕ್ಕೋಸ್ಕರ ಆಫ್ಟರ್ನೂನ್ ಹೊರಟಿದ್ದೀವಿ Ramanagara ಕಡೆ. ಸೊ ಎರಡು ಸಖತ್ತಾಗಿರುತ್ತೆ. ಸೊ ಟೈಮ್ ವೇಸ್ಟ್ ಮಾಡಬೇಡ, ಹೊರಡೋಣ. ಸೊ ಮಣಿನೂ ಜಾಯ್ನ್ ಆಗ್ತಾ ಇದ್ದಾನೆ. Mani I think nice road ಎಂಟ್ರಿಯಲ್ಲಿ ಸಿಗ್ಬೋದು ಅಥವಾ ಡೈರೆಕ್ಟ್ ಜಾಯ್ನ್ ಆಗ್ಬೋದು. ಸೊ ತುಂಬ ಹರಿಯಲ್ಲಿದ್ದೀವಿ ಮಾತ್ರ. ಏನು ಟ್ರಾಫಿಕ್ ಗುರು ಬೆಂಗಳೂರು ಸಿಟೀಲಿ, ಓ ಮೈ ಗಾಡ್, ಯಾವತ್ತೂ ನೋಡಿಲ್ಲ ಆ ರೇಂಜಿಗೆ traffic. So whatever we have came to the outskirts, something exciting coming on this ride. ಈ ಸೀರೀಸ್ ಸಖತ್ತಾಗಿರುತ್ತೆ. I mean not, I don't think it will be a series, but ಸಖತ್ತಾಗಿರುತ್ತೆ ಈ ವೀಡಿಯೋಸು. ಸೊ ಒಂದೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಬಡ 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 ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Let's go. Nice road ತಗೋಬೇಕು. ಓ ಹುಡುಗ್ರಿಗೆ ಗೊತ್ತಾಗತ್ತಾ ಏನೊಬ್ಬ ಇಲ್ಲಿ ರೇಣು ಬಂದಿದ್ದಾನೆ, ಮುಂದ್ಗಡೆ ಹೋದ. ಸೊ ಮಣಿ ಎಲ್ಲಿದ್ದಾನೆ ಗೊತ್ತಿಲ್ಲ. ಮಣಿ ಮಚ್ಚ, ನಾನು ನೈಸ್ ರೋಡ್ ಎಂಟ್ರಿಯಲ್ಲಿದ್ದೀನಿ. ಹಾ, ಒಂದು ಕೆಲಸ ಮಾಡ್ತೀನಿ, ನಾವು ಹೋಗಿರ್ಲಾ? ರೇಣು, ಹಾ ರೇಣುಕಯ್ಯ ಜಾಯ್ನ್ ಆಗಿದ್ದಾನೆ ನಮ್ಮ ನಮ್ಮ ಜೊತೆ. Okay, no problem, take care take care. Sure sure sure. Yeah, so we are going. Manikanta, I mean Mani ಬರ್ತಾ ಇದ್ದಾನೆ. ಸೊ ನಮ್ಮನ್ನು ಜಾಯ್ನ್ ಆಗ್ತಾನೆ ಅವನು, ಅಲ್ಲೇ ಡೆಸ್ಟಿನೇಷನಲ್ಲೇ ಜಾಯ್ನ್ ಆಗ್ತಾನೆ. ರೋಡ್ ಖಾಲಿ ಇದೆ ಅನ್ಸುತ್ತೆ, I hope so. Come.
ಹಾಂ, ಈ ಗೇರ್ಸ್ ಬೇರೆ ಹಾಕೊಂಡಿದ್ದೀನಿ, ಗಾಳಿ ಲೈಟಾಗಿ ಬಿದ್ದರೆ ಹಬ್ಬ ಅನ್ಸುತ್ತೆ. ಹಾಂ, ಬಟ್ ಈವ್ನಿಂಗು ಸಖತ್ತಾಗಿರುತ್ತೆ ರೈಡು, ಬಟ್ ಆ ವೈಬ್ ಇರಲ್ಲ. ಆ ಅರ್ಲಿ ಮಾರ್ನಿಂಗ್ ಮಾಡೋ ರೈಡ್ ವೈಬ್ ಇದೆಯಲ್ಲ, ಇದಕ್ಕೆ ಮ್ಯಾಚ್ ಆಗಲ್ಲ. ಓ ಏನು ಗುರು ಹಂಪು, ಏನಿದು ಹೋಗ್ಬೋದಾ? ಕ್ಲೋಸ್ಡಾ? ನೈಸ್ ರೋಡ್ ಎಂಡಾ ಗುರು? ಇದಕ್ಕೆ ಅವರು ಆ ಥರ ಟೋಕ್ಸ್ ರೋಡ್ ಟೋಲ್ ತಗೊಂಡಿರೋದು. ಒಂದು ಐದು ಕಿಲೋಮೀಟರ್ ರೋಡಿಗೆ ಎಷ್ಟು ನಲ್ವತ್ತು ನಲ್ವತ್ತು ಅರವತ್ತು ತಗೊಂಡ್ರು ಅನ್ಸುತ್ತೆ.
ಏ ರೋಡ್ ಕ್ಲೋಸ್ ಆಗಿದೆ ಮಗ, ನಂಗೆ ನೋಡಿ.
ನಾನು ಹೇಳಲಿಲ್ವಾ, ಅಲ್ಲೇ ತಗೊಬೋದಿತ್ತು. ಸೊ ಬಾ, ಇದರಲ್ಲೇ ಹೋಗ್ಬೇಡ. ಸುಮ್ಮನೆ ಸುಮ್ಮನೆ ಟೋಲ್ ಕಟ್ಟಿದ್ವಲ್ಲ ಲೇ. ಥೂ,
ನಾಲ್ಕು ಹಿಂಗೆ ಹೋಗ್ಬೋದು ಅಂತ ಹೇಳ್ತಾನೆ ತಾನೆ, ಅವ್ನು ನೋಡ್ಕೊ ಹಿಂದೆ ಗಾಡಿನ.
ಎದು ಡಬ್ಬ ಫಾಕ್ ಬ್ರೋ. ಬನ್ನಿ ಹಿಂಗೆ ಹೋಗ್ಬೇಡ. ಶಿಟ್ ಬ್ರೋ, ಎದೆ ಡಬ್ಬ ಅಂತ ಒಂದ್ಸಲ. ವಾವ್, ಚೆನ್ನಾಗಿದೆ. ಹಾ, ಇವಾಗ ಇಲ್ಲಿ ಊರೊಳಗೆಲ್ಲ ಹೋಗಿ ಕುಂಬಳಗೋಡು ಹೋಗ್ಬೇಕಂತ ಹೇಳಿದ್ರಪ್ಪ, ಬಟ್ ನೋಡೋಣ. ಚೆನ್ನಾಗಿದೆ ಗುರು. ಇದು ಯಾವ ರೋ ಊರಂತ ಗೊತ್ತಿಲ್ಲ, ಬಟ್ ಅಲ್ಟಿಮೇಟ್ ಆಗಿದೆ ಮಾತ್ರ ರೂಟ್ಗಳು. ವಾವ್ ವಾವ್ ವಾವ್, ಈ ಥರ ರೋಡಲ್ಲೆಲ್ಲ ಮಳೆಗಾಲದಲ್ಲಿ ರೈಡ್ ಮಾಡಬೇಕು, ಅಲ್ಟಿಮೇಟ್ ಆಗಿರುತ್ತೆ.
ಇನ್ನೂ ಫೋರ್ಟಿ ಕಿಲೋಮೀಟ್ರ್ ಇದೆ ಗುರು. ಶೆಟ್, ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿದೆ. ಸೊ ಎಷ್ಟೊತ್ತಾಗುತ್ತೋ ಸೆಟಪ್ ಮಾಡೋದು ಏನೋ ಗೊತ್ತಾಗ್ತಾ ಇಲ್ಲ. ಇವಾಗ ಹೋಗ್ಬಿಟ್ಟೆ ನೋಡಬೇಕು. ಏನು ಸಖತ್ತಾಗಿದೆ ಗುರು ರೋಡಿದು. ಓ ಮೈ ಗಾಡ್, ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿಲ್ಲ, ಪೀಕ್ ಸಮ್ಮರು, ಆದ್ರೂ ಈ ರೇಂಜ್ ಗ್ರೀನರಿನಾ? ಒಬ್ಬೊಬ್ಬೊಬ್ಬೊಬ್ಬ ಕ್ರೇಜಿ ಆಗಿದೆ ಗುರು ರೋಡ್ ಮಾತ್ರ ಇದು. ಹುಡುಗರೆಲ್ಲ ಬಂದರು. ಸೊ ದಬಾಯಿಸ್ತಾ ಇದ್ದೀನಿ ಗಾಡಿನ. ಅಬ್ಬಾ, ನಂಗೆ ಇವಾಗ ಸೊ ರೈಡಿಂಗ್ಗಿಂತ ಜಾಸ್ತಿ ಇಂಟ್ರೆಸ್ಟು ಡೆಸ್ಟಿನೇಷನ್ ರೀಚ್ ಆಗೋದು. ಸೊ ಹಾಗಾಗಿ ಎಳಿತಾ ಇದೀವಿ ಗಾಡಿನ. So within a couple of ಮಿನಿಟ್ಸಲ್ಲಿ forty something ಇದ್ದದ್ದು ಏಯ್ಟೀನಿಗೆ ಬಂದುಬಿಟ್ಟಿದೆ ಇವಾಗ ಕಿಲೋಮೀಟ್ರು. ಅಬ್ಬಾ, ಕ್ರೇಜಿಯಾಗಿತ್ತು. ನನ್ನ ಪ್ರಕಾರ ಮಣಿ ಬರೋದು ಲೇಟ್ ಆಗುತ್ತೆ, ನಾವೇ ಬೇಗ ಹೋಗ್ತೀವಿ ಅನ್ಸುತ್ತೆ ಮೋಸ್ಟ್ ಪ್ರಾಬ್ಲಿ. ವಾವ್ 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 ಗುರು, ಹಳ್ಳಿಗಳಲ್ಲಿ ಯಾವ ರೇಂಜಿಗೆ ಇವಾಗ monsoon ಸ್ಟಾರ್ಟ್ ಆಗಿಲ್ಲ, ಇನ್ನು ಈ ರೇಂಜ್ಗೆ ಹಸಿರು ಸ್ಟಾರ್ಟ್ ಆಗಿಬಿಟ್ಟಿದೆ. ನಾನಿನ್ನು monsoon ಸ್ಟಾರ್ಟ್ ಆಗಿಲ್ಲ, riding ಎಲ್ಲ ಹೋಲ್ಡಿನ ಅಂತ ಅನ್ಕೊಂತಾ ಇದ್ದೀನಿ. ಇದು ನೋಡಿದ್ರೆ ಆಲ್ರೆಡಿ ಹಸಿರೆಲ್ಲ ಎದ್ಬಿಟ್ಟಿದಾವೆ. ವಾವ್, ಕ್ರೇಜಿ ಆಗಿದೆ ಗುರು ರೋಡ್ ಇದು. ಫಸ್ಟ್ ಟೈಮ್ ಬರ್ತಾ ಇರೋದು. ಏನ್ ರೂಟ್ ಗುರು ಇದು? ನಾನು ಒಳ್ಳೆ ಬಂಡೀಪುರ ಚಕ್ ಟೈಗರ್ ರಿಸರ್ವ್ ಅಂತ ಅನ್ಕೊಂತಾ ಇದ್ದೀನಿ, ಸೇಮ್ ಫೀಲಿಂಗ್ ಕೊಡ್ತಾ ಇದೆ. Oh my god, crazy route. ಆ ಆಕ್ಚುಲಿ ಇಲ್ಲಿ ಜಸ್ಟ್ ಮಳೆ ಬಂದು ಹೋಗಿದೆ ಅನ್ಸುತ್ತೆ. ಸಖತ್ ವೆದರ್ ಇದೆ ಗುರು. ಇಷ್ಟೊತ್ತು ತನಕ ಗೇರ್ಸ್ ಅಲ್ಲಿ ಒಳಗಡೆ ದಗ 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 ಅಂತ ಇತ್ತು, ಇವಾಗ ಎಷ್ಟು ಕೂಲ್ ಅನಿಸ್ತಾ ಇದೆ. Oh my god, <laughs> crazy. Oh shit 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 shit, I have to take left there. ಮಾತಾಡ್ತಾ ಮಾತಾಡ್ತಾ ಸೀದಾ ಬಂದೇ ಬಿಟ್ಟೆ.
ಅಲ್ಲೇ ಲೆಫ್ಟ್ ರೈಟ್ ತಗೋಬೇಕು, I mean left ತಗೋಬೇಕಿತ್ತು, ಇವಾಗ ರೈಟ್ ತಗೋಬೇಕು. ಹುಡುಗರೆಲ್ಲ ಅನ್ಕೊಂತಿರ್ತಾರೆ ಇವನು ಮುಂದೆ ಹೋಗ್ಬಿಟ್ಟಿದ್ದಾನೆ ಅಂತ. ಆ್ಯಕ್ಚುಲಿ ನಾನು ರಾಂಗ್ ರೂಟ್ ತಗೊಂಡ್ಬಿಟ್ಟಿದ್ದೇನೆ. Here you go. <laughs> ನಮ್ಮ ಹುಡುಗ ಬರ್ತಾವನೆ ಇವಾಗ.
ಅದು ಹೋದ್ರೆ ಹದಿನಾಲ್ಕು.
ನಡೀರಿ ನಡೀರಿ. <laughs> ಅಮ್ಮ ಮುಂದೆ ಅಂಗಡಿಗಳೆಲ್ಲ ಇದಾವ
ಎಲ್ಲಿ ಅಂಗಡಿ ಜಾಸ್ತಿ ಇಲ್ಲ ಕಣಪ್ಪ.
ಅಂತ ಹೇಳಿದ್ರೆ ಮಸಾಲ ಐಟಮ್ ಎಲ್ಲ ಅಂಗಡಿ
ಮಾ ಗೊತ್ತಿಲ್ಲ ಕಣಪ್ಪ.
ಅಂತ ಹೇಳಿದ್ರೆ ಖಾರದ ಪುಡಿ
ಓಹೋ, ಅಂಥದಕ್ಕೆ ಇಲ್ಲ.
ಏನು ಅಂಗಡಿ ಇಲ್ವಾ ಮುಂದೆ?
ಓಹ್, ಇಲ್ಲವೇ ಬೇಕಾದ್ರೆ ಇಲ್ಲೇನೆ, ಅಲ್ಲೇನು ಇಲ್ಲ.
ಹಾಂ ಹಾಂ, ಅಲ್ಲೇನು ಇಲ್ವಾ? ಹಾಂ, ಚೆನ್ನಾಗಿದೆ ಗುರು ರೂಟು, ಬೆಂಕಿ ಬೆಂಕಿ, ಫುಲ್ ಆಫ್ ರೋಡಿಂಗ್. <laughs> ಚೆನ್ನಾಗಿದೆ ಮಾತ್ರ ಏರಿಯಾ, ಲೊಕೇಶನ್ನು ಬ್ಯೂಟಿಫುಲ್. ಮಚ್ಚ ಇಲ್ಲಿ ಮಳೆ ಆಗಿದೆ ರೀಸೆಂಟಾಗಿ, ಸಖತ್ತಾಗಿದೆ ಮಾತ್ರ, ಸ್ಮೆಲ್ಲು ಕ್ರೇಜಿ ಆಗಿದೆ. <laughs> Look at this beauty ಯಾರ್, ಕ್ರೇಜಿ. <laughs> ಓ ಮೈ ಗಾಡ್ ಗುರು, ಏನ್ ಗುರು ಇದು? <laughs> ಓ ಮೈ ಗಾಡ್. ಹಾ ಗುರು, ಲೊಕೇಶನ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ಓ ಮೈ ಗಾಡ್, <laughs> ಕ್ರೇಜಿ ಗುರು. ಸಖತ್ ಜಸ್ಟ್ ಮಳೆ ಆಗಿದೆ ಇಲ್ಲಿ, ಸೊ ಹಾಗಾಗಿ ವೆದರ್ ಒಂಥರ ಕೋಲ್ಡ್ ಇದೆ. ವಾವ್, ಇನ್ನೂ ಒಂದು ಗಾಡಿ ಬರೋದಿದೆ, ಮಣಿ ಬರೋದಿದ್ದಾನೆ, ಬರ್ತಾ ಇದ್ದಾನೆ ಮೋಸ್ಟ್ಲಿ ಒಂದು ವೇ. ಹಾ.
ಈಗ ಅದೆರಡು ಎಂಟ್ರೆ ಹಾಕು, ಒಂಥರ ಮಜಾ ಬಂದಂಗೆ.